Hi guys, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from Manjula K Manoj M YouTube channel. ಗುರು, ಇವತ್ತು ಒಂಥರ Accident ಆಗಿಬಿಟ್ಟಿದೆ. ನನಗಿಂತ ಜಾಸ್ತಿ ಗಾಡಿಗೆ ಏಟಾಗಿದೆ. ನನಗೆ ಪರವಾಗಿಲ್ಲ ಗುರು, ನನಗೆ ಅಷ್ಟೇನು ಡ್ಯಾಮೇಜ್ ಆಗಿಲ್ಲ. ನನಗೇನು ಒಂಚೂರು ರಕ್ತ ಬಂದಿದೆ ಅಷ್ಟೇ, ಒಂಚೂರು ಮೈನರ್ ಇಂಜುರಿ ಆಗಿದೆ. ಬಟ್ ಗಾಡಿದು ಮಾತ್ರ ಹೆವಿ ಪ್ರಾಬ್ಲಮ್ ಅಂತ ಅನ್ಸುತ್ತೆ. ನೋಡಿದ್ರೆ ನಲ್ವತ್ತೈದು ದಿನ ಸರ್ವಿಸ್ ಸೆಂಟರಲ್ಲೇ ಬಿಡಬೇಕು ಅಂತಿದ್ದಾರೆ. ಇನ್ಸೂರೆನ್ಸ್ ಕ್ಲೈಮ್ ಗುರು ನನಗೆ ಗೊತ್ತಿರೋ ಹಿಂಗೆ ಎರಡರಿಂದ ಮೂರು ದಿನದಲ್ಲಿ ಆಗತ್ತೆ. ಅದ್ರ ಬಗ್ಗೆ ಮಾತಾಡ್ತೀನಿ ನೆಕ್ಸ್ಟು. ಇವಾಗೆಲ್ಲ ಗಾಡಿ ತೋರ್ಸೋದ್ರ ಬಗ್ಗೆ ಕ್ಲಿಯರಾಗಿ ಮಾತಾಡ್ತೀನಿ ಗುರು, ಏನಾಗಿದೆ, ಎಂತ ಆಗಿದೆ, ಹೆಂಗಾಯ್ತು ಅಂತ. ಬನ್ನಿ ಇವಾಗ ಕ್ಯಾಮ್ರಾನ ನಮ್ಮ ಗಾಡಿ ಕಡೆಗೆ ತಿರುಗಿಸ್ಬಿಟ್ಟು ಮಾತಾಡೋಣ. ಇವಾಗ ಫಸ್ಟು ನನಗೇನಾಗಿದೆ ಗುರು ಅದನ್ನ ಫಸ್ಟ್ ತೋರಿಸ್ತೀನಿ. ನನಗೆ ಮೈನ್ ಬಂದು ಇದು ತರ್ಚಿರೋದು ಇಷ್ಟು ಅರ್ಧೋಗ್ಬಿಟ್ಟಿದೆ. ಆಮೇಲೆ ಬಿಟ್ಟರೆ ಇದು ಬೆಲ್ಟ್ ಸ್ಲಿಪ್ಪರ್ ಒಂಚೂರು ಇಲ್ಲಿ ಕಿತ್ತೋಗಿದೆ, ಇದು ಕಟ್ಟಾಗಿದೆ ಅನ್ಸತ್ತೆ. ಅದು ಬಿಟ್ಟರೆ ಇಲ್ಲಿ ಆಗಿರೋದು ರಕ್ತ. ಯಪ್ಪ, ಅದೇ ಅಷ್ಟೇನು ಮೇಜರ್ ಇಂಜುರಿ ಏನಲ್ಲ, ಯಾಕಂದರೆ ಕ್ರಿಕೆಟ್ ಆಡುವಾಗೆಲ್ಲ ಬೇಜಾರು ಸತಿ ಆಗಿತ್ತು ಅಷ್ಟೇ ಗುರು. ನನಗೇನು ಮೇಜರಾಗಿ ಆಗಿಲ್ಲ. ಹೆಲ್ಮೆಟ್ ಎಲ್ಲ ಆರಾಮ್ ಕ್ಲಿಯರ್ ಆಗಿತ್ತು, ಜರ್ಕಿನ್ ಎಲ್ಲ ಹಾಕಿದೆ, ಅದರಿಂದ ನಾನು ಸೇಫ್ ಆಗಿದ್ದೀನಿ. ನೋಡಬೇಕು ಇದ್ರದ್ದು ಏನು ಮಾಡ್ತೀನಿ ಅಂತ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಸರ್ವಿಸ್ ಸೆಂಟರಿಗೆ ತೊಗೊಂಡೋಗಿ ನಾಳೆ ಏನು ಬಿಡೋದ ಏನು ಮಾಡೋದು ಅಪ್ಡೇಟ್ ಮಾಡ್ತೀನಿ, ಸರಿನಾ? ಇಲ್ಲೇ ಗಾಡಿ ಹತ್ರ ಇದ್ದೀನಿ, ಏನಾಗಿದೆ ಅಂತ ಕ್ಲಿಯರಾಗಿ ತೋರಿಸ್ತೀನಿ. ಫಸ್ಟು ಮೇಜರ್ ಡ್ಯಾಮೇಜ್ ಆಗಿರೋದು ಬಂದು ಈ ಜಾಗ. ಹೊಟ್ಟೆ ಉರಿಯತ್ತೆ ಗೈಸ್ ಹಿಂಗಾಗಿರೋದು ನೋಡಿದ್ರೆ. ಇದನ್ನ ಇಲ್ಲಿ ಕಟ್ಟೆ ಆಗ್ಬಿಟ್ಟಿದೆ ನೋಡಿ, ಇದೇ ಮೇಜರಾಗಿ ಹೊಡೆತ ಕೊಟ್ಟಿರೋದು. ಇದಕ್ಕೆ ಗುರು ಇನ್ಸೂರೆನ್ಸ್ ಕ್ಲೈಮ್ ಆಗತ್ತಿದ್ಕೆ, ಬಟ್ ನಲ್ವತ್ತೈದು ದಿನ ಅದು ಏನಕ್ಕೆ ಕೇಳ್ತಿದಾರ ಗೊತ್ತಿಲ್ಲ. ಇದೆ ಡೆಕ್ದಲ್ಲಿ ಮೈನ್ ಡ್ಯಾಮೇಜ್ ಆಗಿರೋದು ನೋಡಿದ್ರೆ ಹೊಟ್ಟೆ ಉರಿಯತ್ತೆ, ಏನು ಮಾಡೋಕ್ಕಾಗಲ್ಲ, ಸರಿ ಮಾಡಿಸ್ಲೇಬೇಕು. ಮತ್ತು ಇಲ್ಲೇನಾದ್ರು ಕಟ್ಟಾಗಿದೆಯಾ ಇದು? ಓ, ಇದು ಇದು ಎಲ್ಲೋ ಕಟ್ಟಾಗಿರ್ಬೇಕು, ಇದ್ರಕ್ಕೆ ಸೇರತ್ತೆ ಅನ್ಸತ್ತೆ ಇದು. ಇದಿಷ್ಟು ಕಟ್ಟಾಗಿದೆ ಗುರು, ಹೊಟ್ಟೆ ಉರಿಯತ್ತೆ. ಇದೊಂಚೂರು ನೋಡಿ, ಇದು ಕೆಳಗಡೆ ಬಂದ್ಬಿಟ್ಟಿದೆ ಇಲ್ಲಿ ಈ ಜಾಗ. ಇಲ್ಲಿ ಇಲ್ಲಿ ಇದು ಕಾಣ್ತಾ ಇದೆಯಲ್ವಾ, ಇದೊಂಚೂರು ಈ ಕಡೆ ಕೆಳಗಡೆ ಬಂದಿದೆ, ಆ ಕಡೆ ಎಲ್ಲ ಪರ್ಫೆಕ್ಟಾಗೇ ಇದೆ. ಮೇಯ್ನು ಇದೇ ಗುರು ಪ್ರಾಬ್ಲಮ್, ಇದೊಂದೇ ಹೋಗಿರೋದು ಲೆಕ್ಕದಲ್ಲಿ. ಮೇಲಿನ ಮಾತ್ರ, ಕೆಳಗಿಂದ ಅದ್ದೂರಿಯಾಗಿದೆ. ಕೆಳಗಿನ ಸ್ಕ್ರ್ಯಾಚಸ್ ಆಗಿದೆ, ಇದೊಂದೇನೋ ಮುರಿದೋಗಿದೆ ಇಲ್ಲಿ, ಇಷ್ಟೇ ಆಗಿರೋದು ಇದು ಕೆಳಗಡೆ. ಅದು ಬಿಟ್ಟರೆ ಇಲ್ಲೊಂದು ಮೈನರ್ ಡ್ಯಾಮೇಜ್ ಆಗಿದೆ. ನನಗಿದು ಪರವಾಗಿಲ್ಲ. ಇದೆಲ್ಲ ಪೂರ್ತಿ ನಾನೇ ಹೊಸ್ದಾಗಿ ಹಾಕಿಸ್ತೀನಿ ಅಂದರೆ ಹನ್ನೊಂದು ಸಾವಿರ ಅಂತ ಹೇಳ್ತಿದ್ದಾರೆ. ನೋಡ್ಬೇಕು, ನಾನು ಅಷ್ಟೆಲ್ಲ ಕೊಟ್ಟು ಹಾಕ್ಸೋಕ್ಕೂ ಆಗಲ್ಲ, ಅಥವಾ ಗಾಡಿ ಬಿಟ್ಬಿಡ್ಲಾ, ಇದು ಹೆಂಗ ನಡೆಯುತ್ತೆ, ಒಂದು ವಾರ ಬಸ್ಸಲ್ಲಿ ಓಡಾಡ್ಬಿಟ್ಟಿನಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅದು ಬಿಟ್ಟರೆ ಮೈನು ಇದಕ್ಕೆ ಹಾಕಿಸ್ತೀನಿ ಅಂದರೆ ಒಂದು ಸಾವಿರದ ಇನ್ನೂರು ರೂಪಾಯಿನೋ ಆಗತ್ತೆ ಅಂತ ಹೇಳಿದ್ದಾರೆ. ಅದು ಪಾರ್ಟ್ಸ್ ಇದೆಯಂತೆ ಗುರು, ಬಟ್ ನಲ್ವತ್ತೈದು ದಿನ ಅದು ಏನಕ್ಕೆ ಬಿಡಕ್ಕೆ ಹೇಳ್ತಾ ಇದ್ದಾರೆ ಅದು ನನಗೂ ಗೊತ್ತಿಲ್ಲ. ನಲವತ್ತೈದು ದಿನ ಗೊತ್ತಿಲ್ಲ ಅಂತ ಅನ್ಸತ್ತೆ. ನಾನು ಹೋಗಿ ಇನ್ನೊಂದ್ಸರಿ ಮಾತಾಡ್ತೀನಿ, ಅಥವಾ ಮಂಡ್ಯ ಸರ್ವಿಸ್ ಸೆಂಟರ್ಗೆ ಆದರೆ ನಾಳೆ ಹೋಗಿ ಅದ್ರ ಬಗ್ಗೆ ಡಿಸೈಡ್ ಮಾಡಿ ನೋಡಬೇಕು ಏನಾಗತ್ತೆ ಅಂತ. ಬಿಟ್ಟರೆ ಸ್ವಲ್ಪ ಕಾಲೇಜ್ ಇಂಟರ್ನ್ಶಿಪ್ ರಿಪೋರ್ಟ್ ಪ್ರೆಸೆಂಟೇಷನ್ನು ಅದು ಇದು ಎಲ್ಲ ಇದೆ, ಅದನ್ನೂ ಸಹ ಮುಗಿಸ್ಬೇಕಾಗಿದೆ. ಎಲ್ಲ ಪ್ರೆಷರು ಒಟ್ಟಿಗೆ ಬಂದಿದೆ. ನೋಡಬೇಕು ಇದನ್ನು ಸರ್ವಿಸ್ ಸೆಂಟರಿಗೆ ತೊಗೊಂಡೋಗಿ ಮತ್ತೆ ಇನ್ನೊಂದು ರೌಂಡು ಅವ್ನಿಗೆ ಕೇಳ್ತೀನಿ ಯಾವ ರೂಲ್ಸ್ ಇದೆಯಪ್ಪ, ನಲವತ್ತೈದು ದಿನ ಬಿಡಬೇಕಾ ಬಿಡಂಗಿಲ್ವಾ. ಆ ವಿಡಿಯೋ ನೀವು ನಾಳೆ ನೋಡ್ತೀರಾ, ನಾನು ಸರ್ವಿಸ್ ಸೆಂಟರ್ಗೆ ಹೋಗಿ ವಿಡಿಯೋ ಮಾಡೇ ಮಾಡ್ತೀನಿ, ಅದೇನಾದ್ರು ಆಗಲಿ. ಬಟ್ ಇವಾಗ ಇಷ್ಟು ಡ್ಯಾಮೇಜ್ ಆಗಿದೆ, ಗ್ರಹಚಾರ ಸರಿ ಇರಲಿಲ್ಲ. ಅದು ಯಾವುದೋ ಗಾಡಿಗೆ ಬ್ರೇಕ್ ಹಾಕೋದೆ ಅವನಾಗ್ದೆ ಅಂತ ಅದು ಹಿಂದೆ ಹಿಂದೆ ಆಮೇಲೆ ಏನಾಯಿತು ನನಗೆ ನೆನಪಿಲ್ಲ ಗುರು. ಒಟ್ನಲ್ಲಿ ಸೆಕೆಂಡಲ್ಲಿ ಆ ಸೆಕೆಂಡಲ್ಲಿ ಏನಾಯಿತು ನನಗೆ ಗೊತ್ತಿಲ್ಲ, ಅದೇ ಪ್ರಾಬ್ಲಮ್ ಇರೋದು. ನೋಡೋಣ, I hope ಗಾಡಿ ಸರಿ ಆಗತ್ತೆ ಅಂತ ಅನ್ಕೋತೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಈ ವಿಡಿಯೋನ ಹೆಂಗೆ ಎಂಡ್ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಯಾಕಪ್ಪ ಅಂದ್ರೆ ಈ ತರ ಫಸ್ಟ್ ಟೈಮ್ ಆಗಿದೆ. ಹೋದ ವರ್ಷನೂ ಆಗಿತ್ತು, ಮಂಡ್ಯ ಸರ್ವಿಸ್ ಸೆಂಟರ್ಗೆ ಹೋಗಿದ್ವಿ, ಅದೇನಷ್ಟು ಮೇಜರ್ ಆಗಿರ್ಲಿಲ್ಲ. ಬಟ್ ಈ ಸತಿ ಮೇಜರ್ ತರ ಕಾಣಿಸ್ತಾ ಇದೆ. ಇದು ಹಂಗೆ ಒಡೆದೋಗ್ಬಿಟ್ಟಿದೆ ಗುರು. ನೋಡೋಣ ಏನಾಗತ್ತೆ, ನಾಳೆ ಅಪ್ಡೇಟ್ ಮಾಡ್ತೀನಿ. ನಾನು ನಾಳೆ ಸರ್ವಿಸ್ ಸೆಂಟರ್ ನೈಂಟಿ ಪರ್ಸೆಂಟ್ ಹೋಗ್ತೀನಿ, ಗಾಡಿನ ಕ್ಲೀನಾಗಿ ತೋರಿಸಿ ಅದೆಲ್ಲ ಕ್ಲೀನಾಗಿ ಮುಗಿಸ್ಕೊಂಡು ಗಾಡಿ ಬಿಡೋದ ಪ್ಯಾನಲ್ ಹಾಕ್ಸೋದ ಅದನ್ನು ಯೋಚನೆ ಮಾಡಿ ನಿಮಗೆ ಅಲ್ಲೇ ಲೈವ್ ಆಗಿ ಅಪ್ಡೇಟ್ ಮಾಡ್ತೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.